ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ರಂಭ ಕರಂಭರ ಕಥೆ, ಮಹಿಷಾಸುರ ಮತ್ತು ರಕ್ತಬೀಜನ ಉತ್ಪತ್ತಿ, ಮಹಿಷಾಸುರನು ಇಂದ್ರನ ಬಳಿಗೆ ದೂತನನ್ನು ಕಳಿಸುವುದು, ದೂತನು ಮರಳಿ ಬರುವುದು, ದೇವತೆಗಳ ಮೇಲೆ ಮಹಿಷಾಸುರನು ಆಕ್ರಮಣ ಮಾಡಲು ದೈತ್ಯರನ್ನು ಪ್ರೋತ್ಸಾಹಿಸುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳುತ್ತಾನೆ, ಸ್ವಾಮಿ, ತಾವು ಮಹಾಮಾಯೆ ಭಗವತಿ ಯೋಗೇಶ್ವರಿಯ ಪ್ರಭಾವವನ್ನು ವರ್ಣಿಸಿದಿರಿ. ಈಗ ನೀವು ಆಕೆಯ ಚರಿತ್ರವನ್ನು ಹೇಳುವ ಕೃಪೆ ಮಾಡಿರಿ. ಏಕೆಂದರೆ ಅದನ್ನು ಕೇಳಬೇಕೆಂದು ನನ್ನ ಮನಸ್ಸು ಅತ್ಯಂತ ಉತ್ಕಂಠಿತವಾಗಿದೆ. ದೇವಿಯ ಕಥಾಭಾಗವನ್ನು ಹೇಳುತ್ತಿರುವ ವ್ಯಾಸರು ಹೇಳುತ್ತಾರೆ, ರಾಜನೇ, ಭಗವತಿಯ ಚರಿತ್ರೆಯನ್ನು ವಿಸ್ತಾರವಾಗಿ ಹೇಳುವೆನು ಕೇಳು. ಮಹಾಮತೆ, ಶ್ರದ್ಧೆಯುಳ್ಳ ಶಾಂತ ಪುರುಷರಿಗೆ ಭಗವತಿಯ ಕಥೆಯನ್ನು ಹೇಳದೇ ಇರುವವನನ್ನು ಪ್ರಚಂಡ ಮೂರ್ಖನೆಂದೇ ತಿಳಿಯಬೇಕು. ಬಹಳ ಹಿಂದೆ ಧರೆಯಲ್ಲಿ ಮಹಿಷಾಸುರ ಎಂಬ ರಾಜನೊಬ್ಬನಿದ್ದನು. ಅವನ ಶಾಸನ ಕಾಲದಲ್ಲಿ ದೇವತೆಗಳಿಗೂ ದಾನವರಿಗೂ ಭಾರೀ ದೊಡ್ಡ ಭೀಷಣ ಯುದ್ಧ ನಡೆದಿತ್ತು. ರಾಜೇಂದ್ರನೇ, ಮಹಿಷಾಸುರನು ಸುಮೇರು ಪರ್ವತಕ್ಕೆ ಹೋಗಿ ಅತ್ಯಂತ ಕಠಿಣ ತಪಸ್ಸು ಮಾಡಿದ್ದನು. ದೇವತೆಗಳು ಅವನ ತಪಸ್ಸು ನೋಡಿ ಅತ್ಯಂತ ಆಶ್ಚರ್ಯಗೊಂಡರು. 10,000 ವರ್ಷಗಳವರೆಗೆ ಅವನು ತನ್ನ ಇಷ್ಟ ದೇವರನ್ನು ಹೃದಯದಲ್ಲಿ ಧ್ಯಾನಿಸುತ್ತಿದ್ದನು. ಮಹಾರಾಜನೇ, ಅನಂತರ ಅವನ ಆರಾಧ್ಯ ದೇವ ಲೋಕಪಿತಾಮಹ ಬ್ರಹ್ಮನು ಪ್ರಸನ್ನನಾದನು. ಅವನು ಹಂಸನ ಮೇಲೆ ವಿರಾಜಿಸುತ್ತಾ ಅಲ್ಲಿಗೆ ಬಂದು ಹೇಳಿದನು, ಧರ್ಮಾತ್ಮನೇ, ವರವನ್ನು ಕೇಳು. ನಾನು ನಿನ್ನ ಮನೋರಥವನ್ನು ಪೂರ್ಣಗೊಳಿಸಲಿಕ್ಕಾಗಿ ಉದ್ಯುಕ್ತನಾಗಿರುವೆನು. ಮಹಿಷಾಸುರನು ಹೇಳಿದನು, ದೇವಾಧಿದೇವ ಮಹಾನುಭಾವ ಬ್ರಹ್ಮನೇ, ನಾನು ಅಮರತ್ವವನ್ನು ಬಯಸುವೆನು. ಪಿತಾಮಹನೇ, ಯಾವ ವಿಧದಿಂದಲೂ ಮೃತ್ಯುವಿನ ಭಯವು ಮುಂದೆ ಬಾರದಂತೆ ವರವನ್ನು ಕೊಡುವ ಕೃಪೆ ಮಾಡು. ಬ್ರಹ್ಮದೇವರು ಹೇಳಿದರು, ಹುಟ್ಟಿದ ಪ್ರಾಣಿಯು ಸಾಯುವುದು, ಸತ್ತವನು ಹುಟ್ಟುವುದು ಸರ್ವಥಾ ನಿಶ್ಚಿತವಾಗಿದೆ. ಈ ನಿಯಮವು ಸದಾ ಅನ್ವಯಿಸುವುದು. ಸಮಸ್ತ ಪ್ರಾಣಿಗಳು ಹುಟ್ಟುವುದು ಮತ್ತು ಸಾಯುವುದು ಅನಿವಾರ್ಯವಾಗಿ ನಡೆಯುತ್ತಾ ಇದೆ. ದೈತ್ಯವರನೇ, ಸಮಯಾನುಸಾರವಾಗಿ ಸಮಸ್ತ ಪ್ರಾಣಿಗಳ ಮೃತ್ಯು ಆಗುತ್ತಾ ಇರುತ್ತದೆ. ದೊಡ್ಡ ದೊಡ್ಡ ಪರ್ವತಗಳ ಮತ್ತು ಸಮುದ್ರಗಳ ಅಂತ್ಯವು ಒಂದು ದಿನ ಆಗುವುದು. ಆದ್ದರಿಂದ ರಾಜನೇ, ಮೃತ್ಯುವಿನ ಒಂದು ವಿಷಯವನ್ನು ಬಿಟ್ಟು ಬೇರೆ ಏನಾದರೂ ನಿನ್ನ ಮನಸ್ಸಿನಲ್ಲಿದ್ದರೆ ವರವನ್ನು ಕೇಳು.
ಮಹಿಷಾಸುರನು ನುಡಿದನು, ಪಿತಾಮಹನೇ, ದೇವತೆಗಳು, ದೈತ್ಯರು, ಮನುಷ್ಯರು ಇವರಲ್ಲಿ ಯಾವುದೇ ಪುರುಷನಿಂದ ನನ್ನ ಮೃತ್ಯುವಾಗಬಾರದು. ಯಾವುದಾದರೂ ಸ್ತ್ರೀಯು ಬೇಕಾದರೆ ನನ್ನನ್ನು ಕೊಲ್ಲಲಿ. ಆದ್ದರಿಂದ ಬ್ರಹ್ಮದೇವನೇ, ಸ್ತ್ರೀಯಳ ಕೈಯಿಂದ ನನ್ನ ಮೃತ್ಯುವನ್ನು ನಿಶ್ಚಿತಗೊಳಿಸುವ ಕೃಪೆ ಮಾಡು. ಆದರೆ ಸ್ವತಃ ಅಬಲೆಯಾದವಳು ನನ್ನನ್ನು ಕೊಲ್ಲಲು ಹೇಗೆ ತಾನೇ ಸಮರ್ಥಳಾಗುವಳು? ಬ್ರಹ್ಮದೇವರು ಹೇಳಿದರು, ದೈತ್ಯೇಂದ್ರನೇ, ಸರಿ, ಎಂದಾದರೂ ಸ್ತ್ರೀಯ ಕೈಯಿಂದಲೇ ನಿನಗೆ ಮರಣವು ನಿಶ್ಚಿತವಾಗಿದೆ. ಮಹಿಷಾಸುರನೇ, ಪುರುಷರ ಕೈಯಿಂದ ನೀನು ಎಂದಿಗೂ ಸಾಯಲಾರೆ. ವ್ಯಾಸರು ಹೇಳುತ್ತಾರೆ, ಹೀಗೆ ಮಹಿಷಾಸುರನಿಗೆ ವರವನ್ನು ಕೊಟ್ಟು ತಮ್ಮ ಆಶ್ರಮಕ್ಕಾಗಿ ತೆರಳಿದರು. ಆ ಪ್ರತಾಪಿ ದೈತ್ಯ ಮಹಿಷಾಸುರನು ಸಂತೋಷದಿಂದ ಮನೆಗೆ ಮರಳಿದನು. ರಾಜ ಜನಮೇಜಯನು ಕೇಳುತ್ತಾನೆ, ಈ ಮಹಿಷಾಸುರನು ಯಾರ ಪುತ್ರನಾಗಿದ್ದನು? ಆ ಮಹಾಬಲಿ ದೈತ್ಯನ ಉತ್ಪತ್ತಿ ಹೇಗಾಯಿತು? ಒಂದು ಮಹಾನ್ ಆತ್ಮ ಆಗಿದ್ದರೂ ಅವನಿಗೆ ಮಹಿಷನ ರೂಪ ಹೇಗೆ ದೊರಕಿತ್ತು? ವ್ಯಾಸರು ಹೇಳುತ್ತಾರೆ, ಮಹಾರಾಜರೇ, ಜಗತ್ಪ್ರಸಿದ್ಧ ಧನುವಿಗೆ ರಂಭ ಮತ್ತು ಕರಂಭ ಎಂಬ ಇಬ್ಬರು ಪುತ್ರರಿದ್ದರು. ಅವರಿಬ್ಬರು ದಾನವರಲ್ಲಿ ಪ್ರತಿಷ್ಠಿತರಾಗಿದ್ದರು. ಮಹಾರಾಜ, ಅವರಿಬ್ಬರು ಸಂತಾನಹೀನರಾಗಿದ್ದರು. ಆದ್ದರಿಂದ ಪುತ್ರ ಪ್ರಾಪ್ತಿಗಾಗಿ ತಪಸ್ಸಿಗೆ ತೊಡಗಿದರು. ಅನೇಕ ವರ್ಷಗಳವರೆಗೆ ಪಂಚನದದ ಪಾವನ ಜಲದಲ್ಲಿ ಕಠಿಣ ತಪಸ್ಸನ್ನು ಮಾಡಿದರು. ಪಾವನ ಜಲದಲ್ಲಿ ಕಠಿಣ ತಪಸ್ಸನ್ನು ಪ್ರಾರಂಭಿಸಿದರು. ಕರಂಭನು ನೀರಿನಲ್ಲಿ ಮುಳುಗಿ ದುಷ್ಕರ ತಪಸ್ಸನ್ನು ಮಾಡಿದನು. ರಂಭನು ವಿಶಾಲವಾದ ವಟವೃಕ್ಷದ ಕೆಳಗೆ ಪಂಚಾಗ್ನಿಯನ್ನು ರಚಿಸಿ ತಪಸ್ಸಿಗೆ ತೊಡಗಿದನು. ರಂಭನು ಪಂಚಾಗ್ನಿಯಿಂದ ಬೇಯುತ್ತಾ ತಪಸ್ಸು ಮಾಡುತ್ತಿದ್ದಾಗ ಶಚೀಪತಿ ಇಂದ್ರನು ಮಹಾ ದುಃಖಿಯಾದನು. ಅವನು ಸ್ವತಃ ಪಂಚನದಕ್ಕೆ ಹೋಗಿ ಮೊಸಳೆಯ ರೂಪವನ್ನು ಧರಿಸಿ ಜಲದಲ್ಲಿ ಪ್ರವೇಶಿಸಿ ತಪಸ್ಸು ಮಾಡುತ್ತಿದ್ದ ದುರಾಚಾರಿ ಕರಂಭನನ್ನು ಕಷ್ಟಪಟ್ಟು ಕೊಂದು ಹಾಕಿದನು. ತಮ್ಮನ ಮರಣದಿಂದ ರಂಭನಿಗೆ ಎಣೆಯಿಲ್ಲದ ಕ್ರೋಧ ಬಂತು. ಅವನು ಮನಸ್ಸಿನಲ್ಲಿ ತನ್ನ ಮಸ್ತಕವನ್ನೇ ಕಡಿದು ಅಗ್ನಿಗೆ ಅರ್ಪಿಸಬೇಕೆಂಬ ಇಚ್ಛೆಯುಂಟಾಯಿತು. ಆದ್ದರಿಂದ ಕೂಡಲೇ ಎಡದ ಕೈಯಿಂದ ಜುಟ್ಟನ್ನು ಹಿಡಿದು ಬಲಗೈಯಲ್ಲಿ ಹರಿತವಾದ ಖಡ್ಗವನ್ನೆತ್ತಿಕೊಂಡು ತಲೆಯನ್ನು ತುಂಡರಿಸಬೇಕು ಎನ್ನುವಷ್ಟರಲ್ಲಿ ಅವನನ್ನು ಸಮಜಾಯಿಸಲು ಅಗ್ನಿದೇವರು ಪ್ರಕಟರಾದರು. ಅಗ್ನಿದೇವರು ರಂಭನಿಗೆ ಹೇಳಿದರು, ದೈತ್ಯನೇ, ನಿನ್ನಲ್ಲಿ ಮೂರ್ಖತೆ ತುಂಬಾ ತುಂಬಿದೆ. ಅದರಿಂದಲೇ ತನ್ನ ತಲೆಯನ್ನೇ ಕಡಿಯಲು ಮುಂದಾಗಿರುವೆ. ಆತ್ಮಹತ್ಯೆಯಂತಹ ಅತ್ಯಂತ ಅಧಮ ಕರ್ಮದಲ್ಲಿ ನಿನಗೆ ಹೇಗೆ ತಾನೇ ಪ್ರವೃತ್ತಿ ಉಂಟಾಯಿತು? ನಿನಗೆ ಕಲ್ಯಾಣವಾಗಲಿ. ನನ್ನಿಂದ ವರವನ್ನು ಕೇಳು, ಮನಸ್ಸಿನಲ್ಲಿರುವ ಇಚ್ಛೆಯನ್ನು ಕೇಳಿಕೊ, ಶರೀರವನ್ನು ತ್ಯಜಿಸಬೇಡ. ಹೀಗೆ ಪ್ರಾಣತ್ಯಾಗ ಮಾಡುವುದರಿಂದ ನಿನ್ನ ಯಾವ ಕಾರ್ಯ ತಾನೇ ಸಿದ್ಧವಾಗಬಹುದು? ವ್ಯಾಸರು ಹೇಳುತ್ತಾರೆ, ಅಗ್ನಿದೇವರ ಸರಸವಾಣಿಯನ್ನು ಕೇಳಿ ರಂಭನು ತನ್ನ ಜುಟ್ಟನ್ನು ಬಿಟ್ಟು ಹೇಳಿದನು, ದೇವೇಶನೇ, ನೀನು ಪ್ರಸನ್ನನಾಗಿದ್ದರೆ ನನಗೆ ಅಭೀಷ್ಟ ವರವನ್ನು ಕೊಡುವ ಕೃಪೆ ಮಾಡು. ಮೂರು ಲೋಕಗಳನ್ನು ಗೆಲ್ಲುವಂತಹ ಪುತ್ರನನ್ನು ನಾನು ಬಯಸುತ್ತೇನೆ. ಅವನ ಪ್ರಯತ್ನದಿಂದ ಶತ್ರುಗಳ ಸೇನೆಯು ಪ್ರಾಣಗಳನ್ನು ಕಳೆದುಕೊಳ್ಳುವಂತಾಗಲಿ. ದೇವತೆಗಳು, ದಾನವರು, ಮಾನವರು ಯಾರೂ ಕೂಡ ಯಾವ ವಿಧದಿಂದಲೂ ಅವನನ್ನು ಸೋಲಿಸದಿರಲಿ. ಅವನು ತಾನು ಬಯಸಿದ ರೂಪವನ್ನು ಧರಿಸುವಂತಾಗಲಿ. ಅವನಲ್ಲಿ ಅಸೀಮ ಶಕ್ತಿಯೂ ಇರಲಿ. ಎಲ್ಲ ಜನರು ಅವನ ಚರಣಗಳಿಗೆ ಬಾಗುವಂತಾಗಲಿ. ಆಗ ಅಗ್ನಿದೇವನು ರಂಭನಲ್ಲಿ ಹೇಳಿದನು, ತಥಾಸ್ತು, ನಿನ್ನ ಅಭಿಲಾಷೆಯು ಪೂರ್ಣವಾಗಲಿ. ಮಹಾನುಭಾವನೆ, ನಿನಗೆ ಅಂತಹ ಪುತ್ರನೇ ಆಗುವನು. ಈಗ ಆತ್ಮಹತ್ಯೆಯ ವಿಚಾರವನ್ನು ಬಿಟ್ಟು ಬಿಡು. ರಂಭನೆ, ಯಾವ ಸುಂದರ ಭಾರ್ಯೆಯಲ್ಲಿ ನಿನ್ನ ಮನಸ್ಸು ನೆಡುವುದೋ ಆಕೆಯ ಗರ್ಭದಿಂದಲೇ ಮಹಾಪರಾಕ್ರಮಿ ಪುತ್ರನು ನಿನಗೆ ದೊರೆಯುವುದು. ವ್ಯಾಸರು ಹೇಳುತ್ತಾರೆ, ಚಿತ್ತವನ್ನು ಆಹ್ಲಾದಿತಗೊಳಿಸುವ ಅಗ್ನಿದೇವರ ಮಾತನ್ನು ಕೇಳಿ ದೈತ್ಯವರ ರಂಭನು ಅಗ್ನಿದೇವನ ಚರಣಗಳಲ್ಲಿ ತಲೆಯನ್ನು ಬಾಗಿದನು ಹಾಗೂ ಅವನು ತನ್ನ ಸ್ಥಾನಕ್ಕೆ ಹೊರಟು ಹೋದನು. ರಂಭನ ಸ್ಥಾನವು ಸಂಪೂರ್ಣ ಸಮೃದ್ಧಿಗಳಿಂದ ಸಂಪನ್ನವಾಗಿತ್ತು. ಅಲ್ಲಿ ಅನೇಕ ಯಕ್ಷರು ವಾಸಿಸುತ್ತಿದ್ದರು. ಪಶುಭಾವಾಪನ್ನ ರಾಕ್ಷಸರಾದರೂ ಇದ್ದೇ ಇದ್ದರು. ಕಾಮಭಾವದಿಂದ ಒಂದು ಮಹಿಷಿಯ ಅಂದರೆ ಎಮ್ಮೆಯ ಮೇಲೆ ಆ ದಾನವರಾಜನ ದೃಷ್ಟಿ ಹರಿಯಿತು. ಆಗ ಆ ಎಮ್ಮೆಯು ತಾರುಣ್ಯದ ಮದದಿಂದ ಮಲೆದಿತ್ತು. ರಂಭನು ಅದರ ಮೇಲೆ ಆಸಕ್ತನಾದನು. ದೈವವು ಬಹಳ ಪ್ರಬಲವಾಗಿರುತ್ತದೆ. ಅವನ ವೀರ್ಯದಿಂದ ಆ ಮಹಿಷಿಯು ಗರ್ಭವತಿಯಾದಳು. ಒಮ್ಮೆ ಯಾವುದೋ ಒಂದು ಕೋಣ ಆ ಎಮ್ಮೆಯ ಮೇಲೆ ಆಕ್ರಮಣ ಮಾಡಿದಾಗ ಆ ಕೋಣನನ್ನು ಕೊಲ್ಲಲು ರಂಭನು ಮುಂದಾದನು ಹಾಗೂ ಅದರ ಕಡೆಗೆ ಹಾಯ್ದನು. ಆ ಬಲಿಷ್ಠ ಕೋಣವು ಕಾಮಾಂಧವಾಗಿತ್ತು. ಅದು ತನ್ನ ಚೂಪಾದ ಕೊಂಬುಗಳಿಂದ ರಂಭನನ್ನು ಘಾಸಿಗೊಳಿಸಿತು. ಅದರ ಏಟಿನಿಂದ ಎದೆಗೆ ಏಟಾಗಿ ಮೂರ್ಛಿತನಾಗಿ ನೆಲಕ್ಕೆ ಉರುಳಿ ಗತಪ್ರಾಣನಾದನು. ತನ್ನ ಸ್ವಾಮಿ ರಂಭನು ಸತ್ತು ಹೋದಾಗ ಬಡಪಾಯಿ ಮಹಿಷಿಯು ಭಯದಿಂದ ಅತ್ಯಂತ ಗಾಬರಿಗೊಂಡು ಅಲ್ಲಿಂದ ಓಡಿಹೋಯಿತು. ಅದು ವೇಗವಾಗಿ ಹೋಗಿ ಒಂದು ವಟವೃಕ್ಷದ ಕೆಳಗೆ ಯಕ್ಷರ ಆಶ್ರಯ ಪಡೆಯಿತು. ಅವಳನ್ನು ಹಿಂಬಾಲಿಸಿದ ಕೋಣವು ಅಲ್ಲಿಗೆ ಬಂತು. ಅದು ಬಲದ ಅಭಿಮಾನದಿಂದ ಉನ್ಮತ್ತವಾಗಿತ್ತು. ಯಕ್ಷರು ನೋಡುತ್ತಾರೆ, ಮಹಿಷಿಯು ಅತ್ಯಂತ ಕಾತರಳಾಗಿ ಕಣ್ಣುಗಳಿಂದ ನೀರನ್ನು ಸುರಿಸುತ್ತಿತ್ತು, ಭಯದಿಂದ ನಡುಗುತ್ತಿತ್ತು. ಜೊತೆಗೆ ಹಿಂದಿನಿಂದ ಅಟ್ಟಿಸಿಕೊಂಡು ಬಂದ ಕೋಣವು ಅವರಿಗೆ ಕಂಡುಬಂತು. ಆದ್ದರಿಂದ ಆ ಮಹಿಷಿಯನ್ನು ರಕ್ಷಿಸಲು ಕೋಣವನ್ನು ಎದುರಿಸಲು ಸಿದ್ಧರಾದರು. ಆಗ ಆ ಕೋಣದ ಜೊತೆಗೆ ಆ ಯಕ್ಷರ ರೋಮಾಂಚಕರ ಯುದ್ಧ ನಡೆಯಿತು. ಯಕ್ಷರು ಬಿಟ್ಟ ಬಾಣಗಳಿಂದ ಕೋಣವು ಘಾಸಿಗೊಂಡು ಗತಪ್ರಾಣನಾಗಿ ನೆಲಕ್ಕುರುಳಿತು.
ರಂಭನು ಯಕ್ಷರಿಗೆ ಪರಮ ಪ್ರಿಯನಾಗಿದ್ದನು. ಆದ್ದರಿಂದ ಯಕ್ಷರು ರಂಭನ ಮೃತ ಶರೀರವನ್ನು ಚಿತೆಯ ಮೇಲೆ ಇರಿಸಿದಾಗ ಅದನ್ನು ಕಂಡ ಮಹಿಷಿಯು ಪತಿಯೊಂದಿಗೆ ಸಹಗಮನ ಮಾಡುವೆನೆಂದು ನಿಶ್ಚಯಿಸಿದಳು. ಯಕ್ಷರು ತಡೆಯುತ್ತಿದ್ದರೂ ಆಕೆಯ ವಿಚಾರದಲ್ಲಿ ಪರಿವರ್ತನೆಯಾಗಲಿಲ್ಲ. ಅವಳು ಉರಿಯುವ ಚಿತೆಯಲ್ಲಿ ಕುಳಿತು ಬಿಟ್ಟಳು. ಅವಳು ತನ್ನ ಪ್ರೇಮಿ ಪತಿಯನ್ನು ಎದೆಗವಚಿಕೊಂಡಳು. ಅದೇ ಸಮಯದಲ್ಲಿ ಚಿತೆಯ ಮಧ್ಯದಿಂದ ಮಹಾಬಲಿ ಮಹಿಷಾಸುರನು ಹೊರಬಂದನು. ಪುತ್ರನ ಮೇಲೆ ಕೃಪೆ ಮಾಡಲು ಸ್ವತಃ ರಂಭನು ಇನ್ನೊಂದು ಶರೀರವನ್ನು ಧರಿಸಿ ರಕ್ತ ಬೀಜನಾಗಿ ಚಿತೆಯಿಂದ ಹೊರಬಂದನು. ಹೀಗೆ ಮಹಿಷಾಸುರ ಮತ್ತು ರಕ್ತಬೀಜ ಇವರಿಬ್ಬರು ರಂಭನಿಂದಲೇ ಉತ್ಪತ್ತಿಯಾದರು. ಅನಂತರ ಮುಖ್ಯ ಮುಖ್ಯ ದಾನವರು ಒಂದಾಗಿ ಮಹಿಷಾಸುರನಿಗೆ ಅಲ್ಲಿಯ ರಾಜಸಿಂಹಾಸನದ ಮೇಲೆ ಪಟ್ಟಾಭಿಷೇಕವನ್ನು ಮಾಡಿದರು. ರಾಜನೇ, ಮಹಿಷಾಸುರ ದೇವತೆಗಳಿಂದ, ದಾನವರಿಂದ, ಮನುಷ್ಯರಿಂದ ಅವಧ್ಯನಾಗಿದ್ದನು. ಮಹಾರಾಜನೇ, ಮಹಾತ್ಮ ಮಹಿಷಾಸುರನ ಜನ್ಮದ ಹಾಗೂ ಅವನ ವರದಾನದ ಪ್ರಸಂಗ ಹೀಗಿದೆ. ವ್ಯಾಸರು ಹೇಳುತ್ತಾರೆ, ಹೀಗೆ ಮಹಿಷಾಸುರನೆಂದು ಪ್ರಸಿದ್ಧನಾದ ಆ ದಾನವನು ಸಂಪೂರ್ಣ ಜಗತ್ತಿನ ಮೇಲೆ ಶಾಸನ ನಡೆಸತೊಡಗಿದನು. ವರ ಪಡೆದಿದ್ದ ಕಾರಣ ಆ ಪರಾಕ್ರಮಿ ದೈತ್ಯನಿಗೆ ಅತ್ಯಂತ ಅಭಿಮಾನ ಉಂಟಾಯಿತು. ಸಮಸ್ತ ಪ್ರಾಣಿಗಳು ಅವನಿಗೆ ಅಧೀನರಾಗಿ ಇರುತ್ತಿದ್ದರು. ಅವನು ಸಮುದ್ರದವರೆಗಿನ ಇಡೀ ಪೃಥ್ವಿಯನ್ನು ತನ್ನ ಬಾಹುಬಲದಿಂದ ಗೆದ್ದು ಅದನ್ನು ರಕ್ಷಿಸುವ ಭಾರವನ್ನು ಹೊತ್ತನು. ಅವನು ಏಕಛತ್ರ ರಾಜನಾದನು. ಆಗ ಅವನಿಗೆ ಶತ್ರುಗಳು ಯಾರೂ ಇರಲಿಲ್ಲ. ಅವನ ಸೇನಾಧ್ಯಕ್ಷನು ಚಿಕ್ಷುರನಾಗಿದ್ದನು. ಅವನು ಮಹಾಪ್ರತಾಪಿ ಹಾಗೂ ಮದೋನ್ಮತ್ತನಾದನು. ತಾಮ್ರ ಎಂಬ ವಿಖ್ಯಾತ ರಾಕ್ಷಸರು ಅವನ ಕೋಶಾಧ್ಯಕ್ಷನಾಗಿದ್ದನು. ಅವನ ಬಳಿಯಲ್ಲಿ 10,000 ಸೈನಿಕರಿದ್ದರು. ಅಸಿಲೋಮ, ಉದರ್ಕ, ಬಿಡಾಲ, ಬಾಷ್ಕಲ, ತ್ರಿನೇತ್ರ ಮತ್ತು ಕಾಲಬಂಧಕ ಎಂಬ ಪ್ರಸಿದ್ಧ ಸಂಪತ್ಶಾಲಿ ಇತರ ಅನೇಕ ದಾನವರು ಅವನ ಬಳಿಯಿದ್ದರು. ಅವನ ಬಳಿಯಲ್ಲಿ ಸಾಕಷ್ಟು ಸೈನ್ಯವಿತ್ತು. ಸಮುದ್ರಾಂತ ಪೃಥಿವಿಯ ಮೇಲೆ ಪ್ರಾಚೀನ ಕಾಲದಿಂದಲೂ ಅವನ ರಾಜ್ಯವಿತ್ತು. ಅವರೆಲ್ಲರೂ ಮಹಿಷಾಸುರನಿಗೆ ಕಪ್ಪವನ್ನು ಕೊಡಲು ಒಪ್ಪಿಕೊಂಡಿದ್ದರು. ಕಪ್ಪ ಕೊಡದಿರುವ ಬಲಾಭಿಮಾನಿ ರಾಜರು ವೀರ ಧರ್ಮಕ್ಕನುಸಾರ ಯುದ್ಧದಲ್ಲಿ ಸಾವನ್ನಪ್ಪಿದರು. ಬ್ರಾಹ್ಮಣರು ಕೂಡ ಮಹಿಷಾಸುರನ ಅಧೀನತೆಯನ್ನು ಸ್ವೀಕರಿಸಿದರು. ಅವನು ಯಜ್ಞದಲ್ಲಿ ಆ ಬ್ರಾಹ್ಮಣರು ಯಜ್ಞದಲ್ಲಿ ಆ ದಾನವನಿಗೂ ಭಾಗವನ್ನು ಕೊಡಲು ತೊಡಗಿದರು. ಅಖಿಲ ಭೂಮಂಡಲದಲ್ಲಿ ಮಹಿಷಾಸುರನು ಏಕಛತ್ರ ರಾಜ್ಯವನ್ನು ಅನುಭವಿಸತೊಡಗಿದನು. ವರಗರ್ವಿತನಾಗಿ ಅವನು ಸ್ವರ್ಗದ ಮೇಲೆ ವಿಜಯವನ್ನು ಪಡೆಯಲು ನಿಶ್ಚಯಿಸಿದನು. ಮತ್ತೆ ಆ ದಾನವರಾಜನು ದೂತನೊಬ್ಬನನ್ನು ಇಂದ್ರನ ಬಳಿಗೆ ಹೋಗಲು ನೇಮಿಸಿದನು.
ಅಸುರನು ಶೀಘ್ರ ಸಂದೇಶವಾಹಕ ದೂತನನ್ನು ಕರೆಸಿ ತಿಳಿಸಿದನು, ವೀರನೇ, ನಿನ್ನ ವ್ಯವಹಾರವು ಬಹಳ ಶುದ್ಧವಾಗಿದೆ. ಮಹಾಬಾಹುವೆ, ಇಂದು ನೀನು ದೂತ ಕಾರ್ಯವನ್ನು ಮಾಡಬೇಕಾಗಿದೆ. ನೀನು ನಿರ್ಭಯನಾಗಿ ಸ್ವರ್ಗಕ್ಕೆ ಹೋಗಿ ಇಂದ್ರನ ಬಳಿ ನನ್ನ ಈ ಸಂದೇಶವನ್ನು ತಿಳಿಸಬೇಕು. ದೇವರಾಜ ಇಂದ್ರನೇ, ಸ್ವರ್ಗವನ್ನು ಬಿಟ್ಟು ಬೇಕಾದಲ್ಲಿಗೆ ಈಗಲೇ ಹೊರಟು ಹೋಗು. ಅಥವಾ ಇರಬೇಕೆಂದಿದ್ದರೆ ಮಹಾಮನ ಮಹಿಷಾಸುರನ ಸೇವಕನಾಗಿ ಇರಬಲ್ಲೆ. ಶಚೀಪತಿಯೇ, ನೀನು ಮಹಾರಾಜ ಮಹಿಷಾಸುರನಿಗೆ ಶರಣಾಗತನಾದರೆ ಅವನು ನಿನ್ನನ್ನು ಅವಶ್ಯವಾಗಿ ರಕ್ಷಿಸುವನು. ಅದಕ್ಕಾಗಿ ಅವನಿಗೆ ಶರಣಾಗುವುದೇ ನಿನಗೆ ಒಳಿತು. ನಿನಗೆ ಈ ಮಾತು ಒಪ್ಪಿಗೆ ಇಲ್ಲದಿದ್ದರೆ ಬೇಗನೆ ಯುದ್ಧಕ್ಕಾಗಿ ವಜ್ರಾಯುಧದೊಂದಿಗೆ ಸಿದ್ಧನಾಗು. ಬಲಸೂದನನೇ, ನೀನು ಮೊದಲು ಕೂಡ ಸೋತು ಹೋಗಿರುವೆ. ನಿನ್ನ ಪುರುಷಾರ್ಥ ನನಗೆ ತಿಳಿದೇ ಇದೆ. ನಿನ್ನ ಶಕ್ತಿಯ ಪರಿಚಯ ನನಗಿದೆ. ಯುದ್ಧ ಮಾಡು, ಇಲ್ಲವೇ ನಿನಗೆ ಮನ ಬಂದಲ್ಲಿಗೆ ಕೂಡಲೇ ಹೊರಟು ಹೋಗು. ಮಹಿಷಾಸುರನ ಅಪ್ಪಣೆಯಂತೆ ದೂತನು ಇಂದ್ರನ ಬಳಿಗೆ ಹೋಗಿ ಅವನ ಸಂದೇಶವನ್ನು ತಿಳಿಸಿದನು. ವ್ಯಾಸರು ಹೇಳುತ್ತಾರೆ, ಮಹಾರಾಜನೇ, ಆ ದೂತನ ಮಾತನ್ನು ಕೇಳಿ ಇಂದ್ರನ ಕ್ರೋಧಾಗ್ನಿಯು ಉರಿದೆದ್ದಿತು. ಮತ್ತೆ ಸುಧಾರಿಸಿಕೊಂಡು ಮುಗುಳ್ನಗುತ್ತಾ ಅವನು ತನ್ನ ಮಾತನ್ನು ದೂತನ ಬಳಿ ವ್ಯಕ್ತಪಡಿಸಲು ಪ್ರಾರಂಭಿಸಿದನು. ಇಂದ್ರನು ದೂತನ ಬಳಿ ಹೇಳಿದನು, ಎಲೈ ಪ್ರಚಂಡ ಮೂರ್ಖನೇ, ನಾನು ನಿನ್ನನ್ನು ತಿಳಿದಿಲ್ಲವೇ? ನೀನು ಅಭಿಮಾನದಿಂದ ಉನ್ಮತ್ತನಾಗಿ ಹೀಗೆ ಗಳಹುತ್ತಿರುವೆ. ನಿನ್ನ ಸ್ವಾಮಿಗೂ ಈ ಅಭಿಮಾನದ ರೋಗ ಬಡಿದಿದೆ. ಆದ್ದರಿಂದ ನಾನು ಅದರ ಚಿಕಿತ್ಸೆಯನ್ನು ಅವಶ್ಯವಾಗಿ ಮಾಡುವೆನು. ಮತ್ತೆ ಅವನ ಬೇರನ್ನೇ ಕತ್ತರಿಸುವಂತಹ ವ್ಯವಸ್ಥೆ ಮಾಡಲಾಗುವುದು. ದೂತನೇ, ನೀನು ಹೋಗು ಮತ್ತು ನಾನು ಹೇಳಿದುದನ್ನು ನಿನ್ನ ಸ್ವಾಮಿಯ ಬಳಿ ತಿಳಿಸು. ಸದಾಚಾರಿ ಪುರುಷರು ದೂತನ ಮೇಲೆ ಕೈ ಎತ್ತುವುದಿಲ್ಲ. ಆದ್ದರಿಂದ ನಾನು ನಿನ್ನನ್ನು ಬಿಟ್ಟು ಬಿಡುತ್ತೇನೆ. ನಿನ್ನೊಡೆಯನಿಗೆ ಹೇಳು, ಎಲೈ ಎಮ್ಮೆಯ ಮಗನೇ, ನಿನಗೆ ಯುದ್ಧ ಮಾಡಬೇಕೆಂದಿದ್ದರೆ ಈಗಲೇ ಎದುರಿಗೆ ಬಾ. ಎಲೈ ಕುದುರೆಗಳ ಶತ್ರುವೇ, ನಿನ್ನ ಬಲವು ನನಗೆ ತಿಳಿದಿದೆ. ನಿನ್ನ ಆಕೃತಿ ಜಡವಾಗಿದೆ. ಹುಲ್ಲು ತಿನ್ನುತ್ತಾ ನೀನು ಇರುತ್ತಿ. ನಿನ್ನ ಕೊಂಬುಗಳನ್ನು ನಾನು ಸುದೃಢವಾದ ಧನುಷ್ಯವನ್ನಾಗಿ ಮಾಡುವೆನು. ನಿನ್ನ ಕೊಂಬುಗಳಲ್ಲಿ ಯಾವುದೋ ಬಲವು ಅವಶ್ಯವಾಗಿದೆ. ಈ ಕಾರಣದಿಂದಲೇ ನಿನಗೆ ಅಭಿಮಾನ ಉಂಟಾಗಿದೆ. ನಾನು ನಿನ್ನ ಆ ಎರಡು ಕೊಂಬುಗಳನ್ನು ಕತ್ತರಿಸಿ ನಿನ್ನ ಬಲವನ್ನು ನಾಶ ಮಾಡಿಬಿಡುವೆ. ಯಾವುದರಿಂದ ನೀನು ಅಭಿಮಾನಿಯಾಗಿರುವೆಯೋ ಆ ನಿನ್ನ ಕೊಂಬುಗಳನ್ನು ನಾನು ತುಂಡರಿಸಿ ನಿನ್ನ ಬಲವೆಲ್ಲ ಕಸಿದುಕೊಳ್ಳುವೆನು. ಕೊಂಬುಗಳಿಂದಲೇ ಹೊಡೆಯಲು ಕುಶಲನಾಗಿರುವೆ. ರಣದಲ್ಲಿ ಆಯುಧ ಪ್ರಯೋಗಿಸುವುದು ನಿನಗೆ ತಿಳಿಯದು.
ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ಇಂದ್ರನು ಹೇಳಿದಾಗ ಆ ದೂತನು ಕೂಡಲೇ ಅಲ್ಲಿಂದ ತೆರಳಿದನು. ಅವನು ಮದದ ಅಭಿಮಾನಿ ಮಹಿಷಾಸುರನ ಬಳಿಗೆ ಬಂದು ವಂದಿಸಿ ಹೇಳತೊಡಗಿದನು. ಆ ದೂತನು ಹೇಳುತ್ತಾನೆ, ರಾಜನೇ, ದೇವೇಂದ್ರನು ಪೂರ್ಣ ಸ್ವತಂತ್ರನಾಗಿರುವನು. ಅವನ ಬಳಿ ದೇವತೆಗಳ ವಿಶಾಲ ಸೈನ್ಯವಿದೆ. ಅವನು ತನ್ನನ್ನು ಮಹಾಬಲಿಷ್ಠನೆಂದು ತಿಳಿಯುತ್ತಿರುವನು. ನಿಮ್ಮನ್ನು ಅವನು ಲೆಕ್ಕಕ್ಕೆ ಹಿಡಿಯುವುದಿಲ್ಲ. ಆ ಮೂರ್ಖನು ಹೇಳಿದುದರಲ್ಲಿ ನಾನು ಏನೆಂದು ಬದಲಾಯಿಸಿ ಹೇಳಬಹುದು? ಏಕೆಂದರೆ ಸೇವಕನು ಸ್ವಾಮಿಯ ಮುಂದೆ ಪ್ರಿಯವಾದ ಸತ್ಯವನ್ನೇ ಹೇಳಬೇಕು. ಮಹಾರಾಜನೇ, ಕಲ್ಯಾಣಕಾಮಿ ದೂತನು ಒಡೆಯನಲ್ಲಿ ಸತ್ಯ ಮತ್ತು ಪ್ರಿಯವನ್ನೇ ಹೇಳಬೇಕು. ಆದರೆ ನಾನು ಕೇವಲ ಪ್ರಿಯವನ್ನೇ ಹೇಳಿದರೆ ಅದು ಅಸತ್ಯವಾಗುವುದರಿಂದ ನಿಮ್ಮ ಕಾರ್ಯ ಸಾಧನೆಯಲ್ಲಿ ಬಾಧೆಯುಂಟಾದೀತು. ಮತ್ತು ದೂತನಾದವನು ಎಂದೂ ಕಠೋರ ವಚನವನ್ನು ಆಡಬಾರದು. ಆದ್ದರಿಂದ ನಾನು ಅಂತಹ ಮಾತನ್ನು ಆಡಲಾರೆನು. ಭೋ, ಶತ್ರುವಿನ ಬಾಯಿಯಿಂದ ಕಠೋರ ವಚನಗಳು ಬರುವುದು ಸರಿಯೇ ಆಗಿದೆ. ಆದರೆ ಸೇವಕನು ಅಂತಹ ಮಾತನ್ನು ಹೇಗೆ ತಾನೇ ಆಡಬಲ್ಲನು? ರಾಜನೇ, ಈಗ ಇಂದ್ರನು ಹೇಳಿದ ನಿಂದನೀಯ ವಚನಗಳು ನನ್ನ ನಾಲಿಗೆ ನುಡಿಯಲಾರದು. ವ್ಯಾಸರು ಹೇಳುತ್ತಾರೆ, ದೂತನ ಮಾತಿನಲ್ಲಿ ರಹಸ್ಯ ಅಡಗಿತ್ತು. ಅದನ್ನು ಕೇಳಿ ಮಹಿಷಾಸುರನ ಸರ್ವಾಂಗವು ಅತ್ಯಂತ ಕ್ರೋಧದಿಂದ ಉರಿದೆದ್ದಿತು. ಅವನ ಕಣ್ಣುಗಳು ಕೆಂಪಾದವು. ಅವನು ದೈತ್ಯರನ್ನು ಕರೆಸಿ ಹೇಳತೊಡಗಿದನು, ಮಹಾನುಭಾವರಾದ ದೈತ್ಯರಿರ, ಆ ದೇವೇಂದ್ರನು ಯುದ್ಧ ಮಾಡಲು ಬಯಸುತ್ತಿರುವನು. ನೀವು ಸರಿಯಾದ ಬಲವನ್ನು ಪ್ರಯೋಗಿಸಿ ಆ ನೀಚ ಶತ್ರುವನ್ನು ಸೋಲಿಸಿಬಿಡಿರಿ. ನನ್ನ ಎದುರಿಗೆ ಬೇರೆ ಯಾವನು ತಾನೇ ಶೂರನೆಂದು ಹೇಳಿಕೊಳ್ಳಬಲ್ಲನು? ಇಂದ್ರನಂತಹ ಕೋಟಿ ವೀರರಿದ್ದರೂ ನಮಗೆ ಯಾವುದೇ ಪರಿವೆಯಿಲ್ಲ. ಹಾಗಿರುವಾಗ ಈ ಒಬ್ಬ ಇಂದ್ರನಿಂದ ನನಗೇನು ಭಯ? ಇಂದು ನಾನು ಯಾವ ವಿಧದಿಂದಲೂ ಅವನನ್ನು ಜೀವಂತವಾಗಿ ಬಿಡಲಾರೆನು. ಶಾಂತರಾಗಿರುವವರ ಕುರಿತು ಅವನು ಶೂರನೆಂದು ಹೇಳಿಸಿಕೊಳ್ಳುವನು. ಕ್ಷೀಣಕಾಯರಾದ ತಪಸ್ವಿಗಳೇ ಅವನನ್ನು ಹೆಚ್ಚು ಬಲವಂತನೆಂದು ತಿಳಿಯುತ್ತಾರೆ. ಅಪ್ಸರೆಯರು ಅವನ ಸಹಾಯಕರು. ಅವರ ಬಲದಿಂದ ಆ ನೀಚನು ಸದಾ ತಪಸ್ಸುಗಳಲ್ಲಿ ವಿಘ್ನವನ್ನು ಉಂಟು ಮಾಡುತ್ತಾ ಇರುತ್ತಾನೆ. ಸಂದರ್ಭ ಕಾದು ಪ್ರಹರಿಸುವುದು ಅವನ ಸ್ವಭಾವವೇ ಆಗಿದೆ. ಅವನು ದೊಡ್ಡ ವಿಶ್ವಾಸಘಾತಿಯಾಗಿದ್ದಾನೆ. ನಮೂಚಿಯನ್ನು ಕೊಂದಿರುವ ಕಪಟಿ ಇಂದ್ರನು ಇವನೇ. ಮೊದಲಿಗೆ ನಮೂಚಿಯೊಂದಿಗೆ ವಿವಾದ ಉಂಟಾದಾಗ ಭಯಗೊಂಡು ಸಂಧಿ ಮಾಡಿಕೊಳ್ಳಲು ರಾಜಿಯಾದನು. ಅವನು ಬಗೆ ಬಗೆಯ ಪ್ರತಿಜ್ಞೆಗಳನ್ನು ಮಾಡಿದನು. ಬಳಿಕ ಕಪಟದಿಂದ ಅವನನ್ನು ಕೊಂದು ಹಾಕಿದನು. ವಂಚಕನಾದ ವಿಷ್ಣುವಾದರೂ ಕಪಟ ಶಾಸ್ತ್ರದಲ್ಲಿ ಪಾರಂಗತ ವಿದ್ವಾಂಸನಾಗಿರುವನು. ಇಚ್ಛೆಯಾದಾಗಲೆಲ್ಲ ನಾನಾ ವಿಧದ ರೂಪಗಳನ್ನು ಧರಿಸುತ್ತಾನೆ.
ಬಲ್ಲವೂ ಇದೆ ಮತ್ತು ದಾಂಭಿಕ ಎಲ್ಲ ಕಲೆಗಳು ಬಲವೂ ಇದೆ ಮತ್ತು ದಾಂಭಿಕ ಎಲ್ಲ ಕಲೆಗಳು ಅವನಿಗೆ ತಿಳಿದಿವೆ. ದಾನವರೇ, ಅವನು ಹಂದಿಯ ರೂಪವನ್ನು ಧರಿಸಿ ಹಿರಣ್ಯಾಕ್ಷನನ್ನು ಮತ್ತು ನರಸಿಂಹನ ವೇಷದಿಂದ ಹಿರಣ್ಯಕಶಿಪುವನ್ನು ಕೊಂದು ಹಾಕಿದನು. ಈ ವಿಷ್ಣುವಿನ ಅಧೀನತೆಯನ್ನು ನಾನು ಸ್ವೀಕರಿಸುವುದಿಲ್ಲ. ದೇವತೆಗಳಲ್ಲಿ ಯಾರು ತಾನೇ ನನ್ನ ಎದುರಿಗೆ ನಿಲ್ಲಬಲ್ಲವನು? ಯಾರಾದರೂ ಇರುವರೆಂಬ ವಿಶ್ವಾಸ ನಮಗಿಲ್ಲ. ವಿಷ್ಣು ಅಥವಾ ಮಹಾಬಲಿ ಇಂದ್ರನು ನನ್ನನ್ನು ಏನು ತಾನೇ ಮಾಡಬಲ್ಲರು? ನಾನು ಸಮರಾಂಗಣದಲ್ಲಿ ನಿಂತುಕೊಂಡಾಗ ಶಂಕರನು ಕೂಡ ನನ್ನನ್ನು ಎದುರಿಸಲು ಸಮರ್ಥನಾಗಲಾರನು. ಇಂದ್ರನನ್ನು ಸೋಲಿಸಿ ಸ್ವರ್ಗವನ್ನು ಕಸಿದುಕೊಳ್ಳುವೆನು. ವರುಣ, ಯಮ, ಕುಬೇರ, ಅಗ್ನಿ, ಸೂರ್ಯ ಎಲ್ಲರೂ ನನ್ನಿಂದ ಸೋತು ಹೋಗುವರು. ಈಗ ನಾವೆಲ್ಲ ದಾನವರೇ ಯಜ್ಞದಲ್ಲಿ ಭಾಗವನ್ನು ಪಡೆಯುವೆವು. ನಮಗೆ ಸೋಮರಸ ಪಾನದ ಅಧಿಕಾರ ದೊರೆಯುವುದು. ದೇವತೆಗಳನ್ನು ಹೊಸಕಿ ಹಾಕಿ ನಾನು ದಾನವರೊಂದಿಗೆ ಸುಖವಾಗಿ ಸಂಚರಿಸುವೆನು. ದಾನವರೇ, ನನಗೆ ವರ ಸಿಕ್ಕಿಬಿಟ್ಟಿದೆ. ಆದ್ದರಿಂದ ನಾನು ದೇವತೆಗಳಿಗೆ ಖಂಡಿತವಾಗಿ ಹೆದರುವುದಿಲ್ಲ. ಪುರುಷ ಮಾತ್ರರು ನನ್ನನ್ನು ಕೊಲ್ಲಲು ಅಸಮರ್ಥರಾಗಿರುವರು. ಹಾಗಿರುವಾಗ ಬಡಪಾಯಿ ಸ್ತ್ರೀಯು ಏನು ತಾನೇ ಮಾಡಬಲ್ಲಳು? ಶೀಘ್ರಗಾಮಿ ದೂತರೇ, ಪಾತಾಳ ಮತ್ತು ಪರ್ವತಾದಿ ಬೇರೆ ಬೇರೆ ಸ್ಥಾನಗಳಲ್ಲಿರುವ ಮುಖ್ಯ ಮುಖ್ಯ ದಾನವರನ್ನು ಕರೆತನ್ನಿ ಹಾಗೂ ಅವರನ್ನು ಸೇನಾಧ್ಯಕ್ಷರಾಗಿಸುವುದು ನಿಮ್ಮ ಪರಮ ಕರ್ತವ್ಯವಾಗಿದೆ. ದಾನವರೇ, ಸಮಸ್ತ ದೇವತೆಗಳನ್ನು ಗೆಲ್ಲಲು ನಾನೊಬ್ಬನೇ ಸಾಕು. ಆದರೂ ನಿಮ್ಮ ಗೌರವವು ಹೆಚ್ಚಲಿಕ್ಕಾಗಿ ಈ ದೇವಾಸುರ ಸಂಗ್ರಾಮದಲ್ಲಿ ಆಮಂತ್ರಣ ಕೊಟ್ಟು ನಿಮ್ಮೆಲ್ಲರನ್ನೂ ಸಮ್ಮಿಲಿತವಾಗಿಸುತ್ತಿದ್ದೇನೆ. ನಿಶ್ಚಯವಾಗಿಯೂ ನಾನು ಕೊಂಬುಗಳಿಂದ ಮತ್ತು ಗೊರಸುಗಳಿಂದ ದೇವತೆಗಳ ಪ್ರಾಣಗಳನ್ನು ಕಳೆಯುವೆನು. ವರದಾನದ ಪ್ರಭಾವದಿಂದ ನನಗೆ ದೇವತೆಗಳ ಕುರಿತು ಕೊಂಚವೂ ಭಯವಿಲ್ಲ. ದೇವತೆಗಳು, ದಾನವರು, ಮನುಷ್ಯರು ಇವರಿಂದ ಅವಧ್ಯನಾಗುವಂತಹ ವರ ನನಗೆ ದೊರೆತಿದೆ. ಆದ್ದರಿಂದ ಇಂದೇ ನೀವೆಲ್ಲರೂ ಸ್ವರ್ಗದ ಮೇಲೆ ವಿಜಯವನ್ನು ಪಡೆಯಲು ಸಿದ್ಧರಾಗಿರಿ. ದೈತ್ಯರೇ, ಸ್ವರ್ಗದ ಮೇಲೆ ಅಧಿಕಾರವನ್ನು ಪಡೆದು ನಾನು ನಂದನವನದಲ್ಲಿ ವಿಹರಿಸುವೆನು. ನನ್ನ ಈ ಉದ್ಯೋಗದಿಂದ ನಿಮಗೂ ಕೂಡ ಪಾರಿಜಾತದ ಹೂವುಗಳನ್ನು ಮೂಸಿ ನೋಡಲು ಸಿಗಬಹುದು. ದೇವಾಂಗನೆಯರು ನಿಮ್ಮ ಸೇವೆ ಮಾಡುವರು. ಕಾಮಧೇನುವಿನ ಹಾಲು ಕುಡಿಯಲು ಸಿಗಬಹುದು. ಅಮೃತವನ್ನು ಕುಡಿದು ನೀವು ಆನಂದವನ್ನು ಅನುಭವಿಸಿರಿ. ದಿವ್ಯ ಗಂಧರ್ವರು ಹಾಡಿ ಕುಣಿದು ನಿಮ್ಮ ಚಿತ್ತವನ್ನು ಆಹ್ಲಾದಗೊಳಿಸುವರು. ಊರ್ವಶಿ, ಮೇನಕೆ, ರಂಭೆ, ಘೃತಾಚಿ, ತಿಲೋತ್ತಮೆ, ಪ್ರಮದ್ವರ, ಮಹಾಸೇನ, ಮಿತ್ರಕೇಶಿ, ಮದೋತ್ಕಟ, ವಿಪ್ರಚಿತ್ತಿ ಮೊದಲಾದ ಅಪ್ಸರೆಯರು ನೃತ್ಯ ಸಂಗೀತದಲ್ಲಿ ಪ್ರವೀಣರಾಗಿದ್ದಾರೆ. ಅವರು ಅನೇಕ ಪ್ರಕಾರದ ಮದಿರೆಯನ್ನು ಕುಡಿದು ನಿಮ್ಮೆಲ್ಲರ ಚಿತ್ತವನ್ನು ಅತ್ಯಂತ ಪ್ರಸನ್ನಗೊಳಿಸುವರು. ಆದ್ದರಿಂದ ದೇವತೆಗಳೊಡನೆ ಸಂಗ್ರಾಮ ಮಾಡಲು ಸ್ವರ್ಗಕ್ಕೆ ಹೋಗಲು ಎಲ್ಲರಿಗೆ ಒಪ್ಪಿಗೆ ಇದ್ದರೆ ಇಂದೇ ಎಲ್ಲರೂ ಸಿದ್ಧರಾಗಿರಿ. ಮೊದಲಿಗೆ ಮಾಂಗಲಿಕ ಕೃತ್ಯಗಳನ್ನು ಮಾಡಿಕೊಳ್ಳಬೇಕಾಗಿದೆ. ಎಲ್ಲರ ಸುರಕ್ಷೆಗಾಗಿ ನಮ್ಮ ಗುರು ಮುನಿವರ್ಯ ಶುಕ್ರಾಚಾರ್ಯರನ್ನು ಕರೆಸಿ ಚೆನ್ನಾಗಿ ಅವರನ್ನು ಸ್ವಾಗತಿಸಿ ಅವರನ್ನು ಯಜ್ಞದಲ್ಲಿ ನಿಯುಕ್ತಗೊಳಿಸಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಮಹಿಷಾಸುರನ ಬುದ್ಧಿಯು ಸದಾ ಪಾಪಕರ್ಮದಲ್ಲೇ ರತವಾಗಿರುತ್ತಿತ್ತು. ದೈತ್ಯರಿಗೆ ಮೇಲಿನಂತೆ ಆದೇಶವನ್ನಿತ್ತು ಕೂಡಲೇ ತನ್ನ ಭವನಕ್ಕೆ ತೆರಳಿದನು. ಆಗ ಅವನ ಮುಖದಲ್ಲಿ ಪ್ರಸನ್ನತೆಯ ಚಿಹ್ನೆಗಳು ಕುಣಿಯುತ್ತಿದ್ದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.